ನಡೀರಲ್ಲ ಆಸಿಕೆ, ನಡೀರ, ಇಲ್ಲಿ ನಿಂತ್ಕೊಂಡಿರ. ಆ ಏನ ನೀನು? ಹಾ, ಇವಳಿದ್ಲೇನ? ನಿನ್ನ ಬಿಟ್ಟು ಹೋಗಿದ್ಲಲ್ಲ, ಈಗ ಆಸ್ತಿ ಮಾರ್ಕೊಂಡು ತಿಂಬಕ್ಕಾಗಿ ಬಂದು ಸೇರ್ಕೊಂಡಿರಲ್ಲ ನೋಡಿ. ಎಲ್ಲ ತಿಳ್ಕೊಂಬಂದೆ ಇನ್ನೇಳು ಬಗ್ಗೆ. ಹಾ, ಇವಾಗ ನಿನ್ನ ಹತ್ರ ಸೆನಕ್ಕಿರಂಗಿದ್ದು ಆಸ್ತಿ ಎಲ್ಲ ಮಾಡಿಸ್ಕೊಂಡು ಮಾರ್ಕೊಂಡು ತಿಂದೋಗಕ್ ಬಂದಿರೋದು ಅದಕ್ಕೆ. ಮತ್ತೆ ಇವಳು ಇಲ್ಲಿ ಬಂದು ಸೇರ್ಕೊಂಡಿರೋದು ಅದಕ್ಕೆ ಕಣೋ. ಈಸ್ತಿನ ಬಿಟ್ಟು ಹೋದಳು ಈ ವರ್ಷ, ಇವಾಗ ಬಂದು ನನ್ನ ಗಂಡಂತ ಕಾಪ್ರ ಮಾಡ್ತೀನಿ ಅಂತ ಬಂದವಳಲ್ಲ. ಹಾ, ಇವಳು ಈಸ್ತಿ ಎಲ್ಗ್ ಹೋಗಿದ್ಲು? ಏಯ್, ಕಷ್ಟ ಸುಖ ಅಂದಾಗ ನೋಡ್ಕೊಂಡಿರೋದು ಅವರು. ಹಾ, ಕಷ್ಟ ಸುಖ ಕಾದಾರ್ನ ಮರಿಬಾರ್ದು. ಅವತ್ತು ನಾವು ಕಷ್ಟದಾಗಿದ್ದಾರ್ಗ ಕೈ ಹಿಡ್ದಾರ್ನ ನಾವು ಇವತ್ತು ಚೆನ್ನಾಗಿದೀವಿ ಅಂತ ಮರಿಬಾರ್ದು ನನ್ನ ಮಗನೇ. ಹ್ಞೂ, ಅವಳೇ ನೀನು ಕರ್ಕೊಂಬಂದವನಿ. ಹ್ಞೂ, ಈ ಮನೆ ಜಯ ಬಿಟ್ರೆ ಇವಳು ಇರ್ಕೊಡ್ದು. ಹ್ಞೂ, ನಮ್ಮ ಜಯ್ಯ ಮುಂದೆ ಈ ಮನೆ, ಇನ್ನು ನಮ್ಮ ಜಯ್ಯ ಮುಂದೆ ಇದು ಮನೆ. ನಾನು ಹೇಳಲಿಲ್ವೇ ನನಗೆ ಊರ ಇದ್ದಾನೆ, ನನಗೆ ಊರು ಅಂತ ಹೇಳಿ ನಾನು ಹೇಳಲಿಲ್ವೇ? ನನಗೆ ಪರಮಾತ್ಮ ಇದ್ದಾನೆ, ನನಗೆ ಪರಮಾತ್ಮ ಕಾಪಾಡ್ತಾನೆ ಅಂತ ನಾನು ಹೇಳಲಿಲ್ವೇ? ಹ್ಞೂ, ನಾನು ಯಾವತ್ತೂ ನಾನು ಯಾರಿಗೇನು ಮೋಸ ಮಾಡಿಲ್ಲ. ಹ್ಞೂ, ನನ್ನ ಋಣದಾಗ ಎಲ್ಲರೂ ಇದ್ದಾರೆ ಹೊರ್ತು ನಾನು ಯಾರ ಋಣದಾಗೂ ಇಲ್ಲ ಇವತ್ತು. ಹ್ಞೂ, ನಾನು ಹಂಗೆ ನಾನು ಇವತ್ತು ನನ್ನ ಹೆಸ್ರಿಗೈತೆ ಅಂದ್ಮೇಲೆ ನಾನು ಯಾರಿಗಾನ ಕೊಡ್ತೀನಿ. ಇದು ನಮಗೆ ಮುಂದೆ ಮನೆ. ಇದ್ರಕ್ಕೆ ಅವಳೇ ಇರಬೇಕು. ಇವತ್ತು ಇವಳು ಈ ದಿವಸ ಎಲ್ಗೋಗಿದ್ಲು? ನನ್ನ ಸಸಿಯಾಗಿರೋಳು ಬಂದು ಕಾಪ್ರ ಮಾಡ್ಬೇಕಾಗಿತ್ತು ನನಗೆ. ನಮ್ಮ ಅತ್ತೆ ಅಮ್ಮಂಗೆ ಇವತ್ತು ಮಾಡಿಕ್ಕವಳ ಅವಳು. ಹ್ಞೂ, ಮಾಡಿಕ್ಕವಳೆ. ಇವತ್ತು ಹೆಂಡ್ತಿ ಅಂತ ಹೇಳಿ ಇವಳು ಕರ್ಕೊಂಬಂದವನಿ. ಮನೆಯಿಂದ ಹೊರಗೆ ಹಾಕಕ್ಕೆ ಈಸ್ ದಿವಸ ಇದ್ದಾಳ್ ಕಣ, ಈಸ್ ದಿವಸ ಇದ್ದಾಳ ಅವಳು. ನಾನು ಇದ್ದಿದ್ರೆ ಬಿಡ್ತಿರ್ಲಿಲ್ಲ. ಏನು ಮಾಡ್ತೀಯ, ಊರಿಗೆ ಹೋಗಿದ್ದೆ. ಹ್ಞೂ, ಅವಳ್ದಿ ಮನೆ. ನೀನು ಏನಾನ ಅವಳನ್ನ ಈ ಮನೆಯಿಂದ ಹೊರಕ್ಕೆ ಹಾಕಿದಿ ಅಂದ್ರೆ ಸರಿ ಇರೋದಿಲ್ಲ ನೋಡಿ ಗಿಣಿರಾಜ, ಹೇಳಿರ್ತೀನಿ. ಇವಳು ಆಸ್ತಿ ಎಲ್ಲನ ಹೊಲ ಮನೆ ಎಲ್ಲ ಮಾರ್ಕೊಂಡು ಹೋಗಕ್ ಬಂದಿರಲ್ಲ ನೋಡಿ ಇವಳು. ಹೊಲ ಮನೆ ಎಲ್ಲನ ಅವಳ ಹೆಸ್ರಿ ಮಾಡಿಸ್ಕೊಂತಾಳೆ ಇವಾಗ. ಮಾಡಿಸ್ಕೊಂಡು ಮಾರ್ಕೊಂಡು ಹೋಗ್ತಾಳ್ ಕಣು. ಹ್ಞೂ, ಕಷ್ಟ ಸುಖ ನೋಡಿರಳ ಅವಳು. ಕಷ್ಟಗಾಗಿರೋರ್ನ ಮರಿಬಾರ್ದು ಯಾವತ್ತೂ. ಈಗ ಬಂದಳು ಇವಳು. ಹ್ಞೂ, ಅವಳ ಪರವಾಗಿ ಮಾತಾಡಕ್ಕೆ ಅಲ್ಲ, ಸೊಸೆ ಪರವಾಗಿ ಮಾತಾಡೋದು ಬಿಟ್ಟು ಅವಳ ಪರವಾಗಿ ಮಾತಾಡಕ್ಕೆ ಬಂದವಳೆ. ಅಬ್ಬಬ್ಬಬ್ಬ, ಅವಳೇ ನನಗೆ ಕಟ್ಕೊಂಡು ಅಲ್ಲೇ ತಾಯಿ ಕಟ್ಟಿಸ್ಕೊಂಡು ಬಂದಿದ್ಲು ದಾರೆ ಒಯ್ಕೊಂಡು ಅಮ್ಮಂಗೆ. ಹ್ಞೂ ಕಣೆ, ಮದುವೆ ಆಗ್ಯಾವ ನನ್ನ ಮಗ. ಮದುವೆ ಆಗಿದ್ಯಾ ಇಲ್ವಾ ಲೋಪರ್? ಮದುವೆ ಆಗಿ ಇವಾಗ ಅವಳಿಗಂತ ಮೋಸ ಮಾಡ್ತೀಯ? ಏಯ್, ನನಗೆ ವಾಂತಿ ಬೇದಿ ಆಗಿತ್ತು. ವಾಂತಿ ಬೇದಿ ಆದಾಗ ನೋಡ್ಕೊಂಡವಳೆ. ಅವಳು ಏನೋ ಒಂದಿಟ್ಟು ಕೊರೋನಾಕ್ಕೆ ಹೆದ್ರಿಕೊಂಡವಳೆ ಅಷ್ಟೇ. ವಾಂತಿ ಬೇದಿ ಆಗಿ ನಾನು ಸಾಯಂಗಾಗಿದ್ದೆ. ಓಟುನು ಎಷ್ಟು ಕಸ್ಮಳ ಮಾಡ್ಕೊಂಡ್ರು ಎಲ್ಲ ತೊಳ್ದು ತೊಳೆದು ಒಣಗಾಕ್ಯವಳೆ. ಅಂಥದ್ದು ಮಾಡ್ಯವಳೆ. ಇವತ್ತು ನೋಡ್ಕೊಂಡವಳೆ, ಅಷ್ಟು ಬಟ್ಟೆ ಒಗ್ದವಳೆ ನನ್ನ. ಹ್ಞೂ, ಇವತ್ತು ಯಾರಾದ್ರೇನು ಸುಮ್ಮನೆ ಅನ್ಯಾಯ ಆಡಬಾರ್ದು. ಅಷ್ಟು ಬಟ್ಟೆ ಒಗ್ದಾಕ್ಯವಳೆ, ಹೆಂಗೆ ನೋಡ್ಕೊಂಡವಳೆ. ಹ್ಞೂ ಕಣೆ, ಹ್ಞೂ ಕಣೆ ಅಂದರೆ ಪಾಪ ನೋಡ್ಕೊಂಡವಳೆ. ಇವತ್ತು ಯಾಕೆ ಸುಳ್ಳು ಹೇಳ್ಬೇಕು, ಪಾಪ ನೋಡ್ಕೊಂಡವಳು ಕಣೆ ಇವಳಿಗೆ. ಪಾಪ ಅವಾಗ ಎಲ್ಲನ ಬೇದಿ ಆಗಿತ್ತಲ್ಲ, ಅವಾಗ ಊಟನು ಸುಸ್ತಾಗ್ಬಿಟ್ಟಿದ್ಲು. ಇವಳು ಭೂತಮ್ಮ ಅವಾಗ ನೋಡ್ಕೊಂಡವಳು ಕಣೆ ಪಾಪ. ಹ್ಞೂ, ಜಯಮ್ಮನೆ ಕಣೆ ಅವ ನೋಡ್ಕೊಂಡಿದ್ದು. ಅವಾಗ ಯೋಸಿಸೊಂದು ಬಟ್ಟೆ ಒಗ್ಯಾಳು. ಹಂಗೇನೆ ಅವ್ರ ಮನೆಯೊಳಗೆ ಮೊಸರೆ ಕಸ ಎಲ್ಲ ಮಾಡಾಳು. ಮುದ್ದೆ ಮಾಡಿ ಕಳ್ ತಗೊಂಡೋಗಿ ಇಲ್ಲೇ ಅಲ್ಲಿಗೆ ಕೋಳಿ ಸಾರು ಮಾಡಿರ ಅಲ್ಲಿಗೆ ಅಲ್ಲೂ ಇಲ್ಲೂ ಕೋಡ ಮಾಡಾಳು. ಹ್ಞೂ, ಅದೂ ಅವಳ ಮನೆ ಅನ್ಕಂಡೆ ಮಾಡಿ ಕೇಳ್ಕಣೆ ಅವಾಗ ಪಾಪ. ಅಂದರೆ ಸರಿಯಾಗಿ ಮಾತಾಡ್ತಾ ಇದ್ದಾಳೆ ಇವಳು. ಹ್ಞೂ, ಹಿಂಗೆ ಮಾಡಬಾರ್ದು ಇವಳು. ಅಂದರೆ ಆಸ್ತಿ ಪಾಸ್ತಿ ಮಾಡಿಸ್ಕೊಂಡು ಮಾರ್ಕೊಂಡು ಹೋಗಕ್ಕೆ ಬಂದಿರ್ಬೇಕು ಇವಳು. ಎಂಟ್ರಾಣಿ ಕಣೆ ಲಸ್ಮಕ್ಕ.
ಹ್ಞೂ, ಅಜ್ಜಿ ಹಂಗೆ ಹೇಳ್ತಾ ಇದ್ದಾಳಮ್ಮ, ಆಸ್ತಿ ಪಾಸ್ತಿ ಎಲ್ಲನ ಮಾಡಿಸ್ಕೊಂಡು ಮಾರ್ಕೊಂಡು ಹೋಗಕ್ಕೆ ಬಂದವಳೆ ಅಂತ. ಅದು ನಿಜವೇನೆ, ಅವಳು ಸ್ಟೈಲ್ ರಾಣಿ. ಹ್ಞೂ, ಯಾವ ನಿಕ್ಕೊಂಡವಳ ಏನೋ ಯಾರಿಗೆ ಗೊತ್ತು. ಹ್ಞೂ, ಮತ್ತು ಅವಳು ನೋಡಿರ್ ಗೊತ್ತಾಗಲ್ವಿ? ಹ್ಞೂ, ಇವ್ನಿಗೆ ಗೊತ್ತಾಗಲ್ಲ ಇಂಥ ಕಟ್ರ ಮಟ್ರನ್ನ. ಇವ್ನು ನನ್ನ ಗಂಡ, ಇವನ ಜೊತೆ ನಿನ್ಕಂಡ್ರೆ ಆಗಲ್ಲ, ಇವನ್ನೆಲ್ಲನ ಕರ್ಕೊಂಡು ಹೋಗಕ್ಕೆ ಸರ್ ಬರಲ್ಲ ನನಗೆ. ಹ್ಞೂ, ಇವನ್ಗೂ ನನಗೂ ಜೋಡಿನೇ ಅಲ್ಲ ಅಂತ ಹೇಳಿ ಬಿಟ್ಟು ಅದೇ ಹೋದ್ಲು. ಹ್ಞೂ, ನನಗೂ ಅವನಿಗೂ ಜೋಡಿನೇ ಚೆನ್ನಾಗಿಲ್ಲ ಅಂತ ಅವಾಗ. ಹ್ಞೂ, ಬಿಟ್ಟು ಹೋದಳು. ಇವಾಗ ಬಂದವಳೆ ಅಂದ್ರೆ ಓಹೋ, ಇವಾಗ ದುಡ್ಡು ನೋಡಿ ಬಂದವಳೆ. ಹ್ಞೂ ಅಂತ ದುಡ್ಡು ಇಸ್ಕೋಬೋದು, ಅವ್ನು ಇಕ್ಕೋಬೋದು. ದುಡಿಸ್ಕೊಂಡು ದುಡ್ಡಿಗಾಗಿ ನಾವು ಅಷ್ಟೇನೆ ಗಂಡ ಅಂತ ಇಕ್ಕೊಂಡಿರೋದು. ಹ್ಞೂ, ಇಲ್ಲ ಅಂದಿದ್ರೆ ಅವಳು ಹೊಡೆದು ಓಡ್ಸಾಳೆ ಎಡತಿಗೆ. ಹೊಲ ಮನೆ ಐತಲ್ಲ, ಅದಕ್ಕೆ ಮಾರ್ಕೊಂಡು ತಿಂದು ಅವ್ನು ಹೆಂಗ ದುಡಿತಾನೆ, ಯಾತ್ರಾಗ ಹೊಲ್ದ ಪಲ್ದಾಗೆಲ್ಲ ಮಾಡ್ತಾನೆ, ದುಡ್ಡು ಕೊಡ್ತಾನೆ ಎಂಬತ್ಕೋಸ್ಕರ ಇಕ್ಕೊಂಡಿರೋದು ಅಷ್ಟೇ ಅವಳು. ಓ, ಇವಳೆ ಅಂತ ಅಷ್ಟೇ ರಾಣಿ. ಓ, ಇವಳು ಅದಕ್ಕೆ ಮತ್ತೆ ಈ ದಿವಸ ಅದೇ ಹೋಗಿದ್ದು. ಈಗ ಬಂದವಳೆ ಬುದ್ಧಿವಂತಿಕೆಯಿಂದಾನೆ ಈಗ ಬುದ್ಧಿ ಬಂದೈತಿ. ಹ್ಞೂ, ಮೊದ್ಲು ಗಂಡನ್ ಬಿಟ್ಟಾಳಮ್ಮಂಗಿದ್ಲು, ಅದಕ್ಕೆ ಈಗ ಬಂದವಳ ಕಣೆ. ಲಸ್ಮಕ್ಕ ಇವಳ್ದೆ ಸರಿ ಇಲ್ಲ, ಸುಮ್ಕಿರಿ. ಯಾರ್ದು ತಿಂದಿಲ್ಲ, ನಂದಿನ ತಿಂದವ್ರೆ ನನ್ನ ಋಣದಾಗ ಇದ್ದಾರೆ ಹೊರ್ತುನು. ನಾನು ಇವತ್ತು ಹಂಗೆ ನಾನು ದೇವ್ರ ಇದ್ದಾನೆ. ಓ, ನನ್ನೇ ಮನೆಯಿಂದ ಹೊರಕ್ಕಾಗ್ತೀಯ? ಬಾರೆ ಈಸಿಕೆ ಬಾರೆ. ಹ್ಞೂ, ಬಾರಮ್ಮಣಿ ಹೋಗು, ಬಾರಮ್ಮ ಜಯಮ್ಮ, ಹೋಗ್ ಬಾರೆ ಒಳಕ್ಕೆ ಹೋಗ್ ಬಾರೆ ಇವತ್ತು. ಹ್ಞೂ, ಇವಳವೇನು ಕೇಳ್ತೀಯ ಬಾರೆ. ಓ, ಈಗ ಬಂದವಳು ಇವಳು. ಹ್ಞೂ, ಬಾರೆ ಹೋಗು, ನಿಂದೇ ಇದು ಮನೆ, ಬಾರೆ. ನನ್ನ ಹೆಸ್ರಿಗೆ ಐತೆ ಅಂದ್ಮೇಲೆ ನಾನು ಯಾರಿಗನ ಕೊಡ್ತೀನಿ, ನಿನ್ನ ಹೆಸ್ರಿಗೆ ಮಾಡಿಸ್ತೀನಿ ಕಣೆ ಅವನಿ. ಹ್ಞೂ, ಅದು ಯಾರು ಬತ್ತಾರ ಬರಲಿ. ಹ್ಞೂ, ಅದು ಯಾರು ಬತ್ತಾರ ಬರಲಿ, ಅದು ಯಾವನ್ ಬತ್ತಾನ ಬರಲಿ.
ಯಮ್ಮ, ಯಾಕೆ ಹೆಂಗೆ ಮಾತಾಡ್ತಾ ಇದೆಯಾ? ಏನು ತಲ್ಗಿಲ್ ಕೆಟ್ಟೈತೆ ನಿನಗೆ? ನಮಗೇನು ಹೆಚ್ಚಾಗೈತೆ ಅವಳಿಗೆ ಕೊಡೋಕ್ಕೆ?
ಈಗ ಹೆಚ್ಚಾಗಿರತ್ ಕಣೋ ಇವಳಿ ಕೊಡಕ್ಕೆ. ಅಲ್ಲ, ಇಸ್ತಿನ ಕಾಪ್ರ ಮಾಡ್ದಿಲ್ದಾಳ ಗಂಡ ಅಂತ ಹೇಳಿ ಬಂದು ಒಂದು ದಿವಸಕ್ಕನ ಒಂದು ಋಣಕ್ಕೆ ನಿನ್ನೆಲ್ಗನ ಜೊತೆ ಕರ್ಕೊಂಡು ಹೋಗಿಲ್ಲ, ಒಂದಿನ ಒಂದು ಬಟ್ಟೆ ಒಗ್ದಿಲ್ಲ ಗಂಡ ಅಂತ ಹೇಳಿ ಕಷ್ಟ ಸುಖ ಅಂತ ನೋಡ್ಕೊಂಡಿಲ್ಲ. ಎಲ್ಲ ಮೊನ್ನೆ ಅವಳೊಂದಿಟ್ಟು ಕರನೊಂದಿಟ್ಕೊಂಡಿಟ್ಟು ಹೆದ್ರಿಕೊಂಡ್ ಬಂದಿದ್ಕೆ ಅವಳನ್ನ ತಪ್ಪಾಗಿ ತಿಳ್ಕೊಂಡಿದ್ಯಲ್ಲ ನೀನು. ಇವಳು ಒಳ್ಳೆಳು ಅಂತ ತಿಳ್ಕೊಂಡಿದ್ಯಾ? ಹ್ಞೂ, ಇವಳು ಬರ್ಬಾರದು ಬರ್ಲಿ. ಇವಳು ಏನು ನಿನ್ನೀಗ ನೀನು ಒಂದು ರೂಪಾಯಿನೂ ದುಡಿಲಿಲ್ಲ, ನೀನು ದುಡ್ಡು ಇಕ್ಕೆಂಬ್ಲಿಲ್ಲ ಅನ್ನು. ಹ್ಞೂ, ಇವಳೇ ನಿನ್ನ ಉಳ್ಸಲ್ಲ ಇವಳು. ಓ, ಇವಳೆ ಅಂತಾಳೆ ಇವಳು. ಬರೀ ದುಡ್ಡಿಗಾಗಿ ಅಷ್ಟೇನೆ ನಿನ್ನ. ಸುಮ್ಮನೆ ಗಂಡ ಎಂಬ ಮಾತು ದುಡ್ಡಿಗಾಗಿ, ದುಡ್ಡು ಆಸ್ತಿಗೋಸ್ಕರ ಅಷ್ಟೇನೆ. ಹ್ಞೂ, ಗಂಡ ಗಂಡ ಅಂತ ಹೇಳಿ ಇವಳಿಗೇನು ನಿನ್ನ ಮೇಲೆ ಏನೂ ಇಲ್ಲ ಕಣೋ, ಇವಳು ಸರಿ ಇಲ್ಲ ಇವಳು. ಹ್ಞೂ, ಯಾವನ್ನ ಈಕ್ಕೆಂಡವಳೆ ಟೌನಾಗ ಯಾವನ ಯಾವನ ಇದ್ದಾನೆ ಅವನ್ನ ಇಕ್ಕೆಂಡವಳೆ ಇವಳು. ನೀನು ಆಟಕ್ಕೊಂಟು ಲೆಕ್ಕಕ್ಕಿಲ್ಲ ಅಷ್ಟೇನೆ. ಇವಳು ನೋಡ್ಕೊಂಡಾಳೆ ಹೊರ್ತನು ನಿನ್ನ. ಇವಳೇನು ಬಂದು ಕಾಪರ ಮಾಡಿಲ್ಲ, ನಿನ್ನೇನು ನೋಡ್ಕೊಂಡಿಲ್ಲ ಇವಳು. ಓ, ಇವಳು ಎಲ್ಲಿಂದನ ಬಂದು ಇವಾಗ ಆಸ್ತಿಗೋಸ್ಕರ ಬಂದವಳು ಅಷ್ಟೇನೆ. ಅದು ನಿಜವೇನೆ ಅಲ್ವೇ ನಿಂಗಮ್ಮ? ಅಂದರೆ ಇವಳು ಆಸ್ತಿಗೋಸ್ಕರ ಬಂದಿರಾಳು ಅಂದರೆ ನೋಡ್ಕೊಂಡವಳು ಜಯಮ್ಮನು. ಇವಳೊಳ್ಳೆ ಗಲಾಟೆ ಅಮ್ಮ. ಹ್ಞೂ, ಇವಳು ಬಿಡಲ್ಲ ಅಲ್ಲಿ ಅಜ್ಜಿ. ಹ್ಞೂ, ಬಿಡಲ್ಲ ಇವಳು ಜಯಮ್ಮಗೆ ಸಪೋರ್ಟ್ ಇವಳು. ಹ್ಞೂ, ಇವಳು ಬಿಡಲ್ಲ ಬಿಡು ಈ ಅಜ್ಜಿ, ಬೋತಜ್ಜಿ ಬಿಡಲ್ಲ. ಇವತ್ತು ನಿನಗೆ ಅಧಿಕಾರ ಇಲ್ಲ ಕಣೆ, ಅವಳಿಗೆ ಅಧಿಕಾರ ಐತೆ ಇನ್ನೂ. ಅವಳು ನೋಡ್ಕೊಂಡವಳು ಇವತ್ತು ಮದುವೆ ಆಗ್ಯಾಳ, ಅವಳಿಗೂ ಅಧಿಕಾರ ಐತೆ. ನಿನಗೆ ಹೆಂಗೈತ ಅವಳಿಗೂ ಅದು ಎಲ್ರೌಟ್ ಐತೆ. ಓ, ನೀನು ಆಸ್ತಿ ಮಾಡಿಸ್ಕೊಂಡು ಮಾರಕ್ಕಾಗಿ ಬಂದಿರೋಳು. ನಿಂದೆಲ್ಲ ಬುದ್ಧಿ ನನಗೆ ಗೊತ್ತಾಯ್ತು ಕಣೆ. ಏ ಪಾಪ, ಇವಳು ಸರಿ ಇಲ್ಲ. ಹ್ಞೂ, ಇವಳು ಸರಿ ಇಲ್ಲ ಕಣೋ, ಇವಳು ಸರಿ ಇಲ್ಲ. ಹ್ಞೂ, ನಾನು ಬೇಕಾದ್ರೆ ಇವಳು ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ ಕಣೋ, ಬಯಲು ಮಾಡ್ತೀನಿ. ಅವಳಂತ ಓಟು ಬಿಟ್ಟಾಳು ಅನ್ಕೊಂಡವಳೆ. ಏಯ್, ನಾನು ಏನು ಅನ್ಕೊಂಡಿದೀಯ? ನನಗೆ ಊರಾಗ ಒಂದು ಬೆಲೆ ಗೌರವ ಐತೆ. ಹ್ಞೂ, ಇವತ್ತು ನನ್ನ ಯೋಸ್ ಜನ ಕೊಂಡಾಡ್ತಾರೆ, ನಿನಗೇನು ಗೊತ್ತು? ಓ, ನನಗೆ ಹೇಳಕ್ ಬತ್ತಾಳೆ ಇವಳು ನನಗೆ, ಅದು ನನ್ ಕುಟ್ ಬತ್ತಾಳೆ. ಓ, ಏನೋ ತಿಳ್ಕೊಂಡಿದ್ಯಾ ಯಾಕ ನೀನು? ಇಲ್ಲೋಡಿಲಿ, ನನ್ನ ತಗವೆಲ್ಲ ನಡೆಯಲ್ಲ. ಓಹೋ, ಇವಳು ಬಂಡವಾಳ ಎಲ್ಲ ಬಯಲು ಮಾಡ್ಬೇಕಣತ್ತೆ, ಬಯಲು ಮಾಡಬೇಕು. ಓ, ನಾನು ಬಿಡು ಹೋಗ್ಲಿ ಅಂತೇಳಿ ಸುಮ್ಮನಾಗಿದ್ದೀನಿ. ನಾನು ಹೇಳಿಲ್ವೇ ನನಗೆ ದೇವ್ರ ಇದ್ದಾನೆ ಅಂತ? ದೇವ್ರು ನನ್ನ ಕಾಪಾಡೇ ಕಾಪಾಡ್ತಾನೆ. ನಿನ್ನಂತ ಓಟು ಬಿಟ್ಟಾಳಲ್ಲ ಕಣೆ ನಾನು, ಓಟು ಬಿಟ್ಟಾಳಲ್ಲ ನಾನು. ಇವತ್ತು ಕೋಟಿ ಗ್ರಾಫ್ತಿ. ನಾನಿವತ್ತು ಜನ ಎಂಥ ದೃಷ್ಟಿಲಿ ನೋಡ್ತಾರೆ ಅಂತ ನಿನಗೇನು ಗೊತ್ತು? ಅದು ನನ್ನ ಬಗ್ಗೆ. ಅದು ನನ್ನ ಬಗ್ಗೆ ನಿನಗೇನೇ ಗೊತ್ತು? ನಿನಗೇನು ಗೊತ್ತು? ಓಹೋ, ನನ್ನ ಕೊಟ್ಟು ಬತ್ತಾಳೆ, ನನ್ನ ಕೊಟ್ಟಿ. ನಾನು ಹೇಳಿಲ್ವೇ ನನಗೆ ದೇವ್ರ ಇದ್ದಾನೆ, ನನಗೆ ದೇವ್ರ ಇದ್ದಾನೆ, ದೇವ್ರು ಕಾಪಾಡ್ತಾನೆ ನನ್ನ, ನಾನು ಯಾವತ್ತೂ ಕೈ ಬಿಟ್ಟಿಲ್ಲ ದೇವರು ಮಾನ್ಭಾವ ಅಂತ ಹೇಳಿ ನಾನು ಹೇಳಿಲ್ವೇನಿ? ಓ ತರ್ಕಿ, ನನ್ ಕೊಟ್ಟು ಬಂದವಳೆ ಲೋಪರ್. ಹಾಂ, ಲೋಪರ್ ನೀನು, ಲೋಪರ್. ಹ್ಞೂ, ಆಸ್ತಿಗಾಗಿನ ಮಾರ್ಕೊಂಡು ಹೋಗಕ್ಕೆ ಬಂದಿರಲ್ಲ ಹುಡುಗಿ ಇವಳು. ಹ್ಞೂ, ಇವನು ಕಕ್ಕ ಕಕ್ಕ ಮೊಸರು ಗೊತ್ತಾಗಲ್ಲ ಇದಕ್ಕೆ. ಹ್ಞೂ, ಮೊಸರು ಮೊಸ್ರ. ಹ್ಞೂ, ಕಕ್ಕ ಮೊಸರು ಇದ್ದಂಗೆ ಒಂಥರ ಮೊಸ್ರ. ಹ್ಞೂ, ಗೊತ್ತಾಗಲ್ಲ ಇದಕ್ಕೆ. ಇದು ನಂಬುತ್ತ ಅವಳನ್ನ. ಹ್ಞೂ, ಒಂದು ಸ್ಟೈಲಾಗ ಇದ್ದಾಳಲ್ಲ, ನೆತ್ತಿ ಪ್ಯಾತಿ ಮ್ಯಾಗ ಜುಟ್ಟು ಹಾಕ್ಕೊಂಡು, ಅದಕ್ಕೆ ಮೊಸರು ನಂಬ್ತಾನೆ, ಮೊಸರು ನಂಬ್ತಾನೆ ಎಲ್ಲಾನ.
ನೀನು ಮಾತಾಡ್ಬೇಡ ನೀನು. ಹ್ಞೂ ಯಮ್ಮ, ಸುಮ್ಕಿರು. ಇವಾಗ ಯಾಕೆ? ನಾವು ಬಿಡಲ್ಲ ಈ ಮನೆಯಕ್ಕೆ. ಹ್ಞೂ, ಇದು ನನಗೆ ಸೇರ್ಬೇಕಾಗಿರೋ ಮನೆ, ಅವಳಿಗೆ ಇರಕ್ಕೆ ಬಿಡಲ್ಲ. ಎಷ್ಟೇ ಆಗಲಿ ನಮ್ಮ ಚಿನ್ನಮ್ಮ ಇವತ್ತು ಬಂದವಳೆ. ಹ್ಞೂ, ನಮ್ಮ ಚಿನ್ನಮ್ಮ ಇವಳು, ಸುಮ್ಕಿರು. ಹ್ಞೂ, ಕಟ್ಕೊಂಡಾಳು ಕಟ್ಕೊಂಡಾಳೆ, ಇಕ್ಕೊಂಡಾಳು ಇಕ್ಕೊಂಡಾಳೇನೆ, ಇಕ್ಕೊಂಡಾಳು ಇರೋ ತನಕ ಕಟ್ಕೊಂಡಾಳು ಕೊನೆ ತನಕ.
ಏಯ್ ಮೊಚ್ಚ ನೀನು. ಹಾಂ, ಇದೆಲ್ಲ ಗೊತ್ತಿರೋನ್ ಮುಂದಾಗ್ಲೇನೆ ಇಂಥ ಮಾಡ್ಬೇಕಾಗಿತ್ತು ಕಣ. ಇವಳು ಯಾಕ ಮತ್ತೆ ಹೋಗ್ಬೇಕಾಗಿತ್ತು? ಕಟ್ಕೊಂಡು ನನ್ನ ಕೊನೆ ತನಕ ಇಕ್ಕೆಂಡ ನೀರ ತನಕ ಅಂತ ಇವಳು ಯಾಕ ಹೋಗ್ಬೇಕಾಗಿತ್ತು ಮತ್ತೆ? ಇಲ್ಲ ಪರ್ಮುಂಡೆ ಯಾವನಿಂದೆಲ್ಲ ಹೋಗಿ ಬಂದಿರಲ್ಲ ಹುಡಿ ಇವಳು. ನನಗೆಲ್ಲ ಗೊತ್ತಾಗಿತ್ತು ಇವಳು ಬಂಡವಾಳನ. ಇವಳು ಹೆಸ್ರಿಗೆಲ್ಲ ಮಾಡಿಸ್ಕೊಂಡು ಮಾರೋಗಕ್ಕಾಗಿ ಬಂದವಳು. ಇವಳು ಮೋಸ್ಗಾತಿ, ಇವಳು ನಂಬೇಡ ಕಣು, ನಂಬೇಡ, ಇವಳು ಒಳ್ಳೆಳಲ್ಲ. ಹಾಂ, ನೋಡಿ ಹೇಳ್ತೀನಿ ನಾನು, ನನ್ನ ಸಸಿ ಇದೇ ಮನೆಯಾಗಿರ್ತೀವಿ, ನಾನು ಬಿಡಲ್ಲ. ಅದೇನು ಮಾಡ್ಕೊಂತೀರಿ ಮಾಡ್ಕೇಳ್ರಿ. ಹಾಂ, ನಂದು ಹೊಲ ಮನೆ ಹೆಸ್ರಿಗಿರೋದು ನಾನು ಮಾಡ್ಸಲ್ಲ ಅಷ್ಟೇ ನಿನ್ನ ಹೆಸ್ರಿಗೆ. ಏನು ತಿಳ್ಕೊಂಡಿದೀಯ? ನಾನು ಇನ್ನು ಯಾರ ಹೆಸ್ರಿಗೆ ಮಾಡ್ಕೆ ಮಾರಕ್ಕಾಗಿನ ಇವಳು ಲೌಡಿ ಹಿಂಗೆ ಮಾಡ್ಕೆ ಬಂದಿರೋದು. ನನ್ನ ಗಂಡ ಸೆನಕ್ಕಿಲ್ಲ ಅಂತ ಬಿಟ್ಟೋದ್ಲಲ್ಲ, ಸೆನಕ್ಕಿಲ್ದನ್ನೇನೆ ಇವತ್ತು ನಿನ್ನ ನೋಡ್ಕೊಂಡ್ಲಲ್ಲ ಇವಳು ನಮ್ಮ ಜಯಮ್ಮ. ಸೆನಕ್ಕಿಲ್ಲ ಬಿಡು, ಸೆನಕ್ಕಿಲ್ದೇ ಇದ್ರು ಒಂದು ಏನಾಯ್ತು ಅಂತ ಹೇಳಿ ಅವಳೇ ನೋಡ್ಕೊಂಡವಳು. ಇವತ್ತು ನಿನ್ನ ನೋಡ್ಕೊಂಡು ಕೊಟ್ಟುನು ಇವತ್ತು ಅಂತಳನ್ನ ನಿಷ್ಠೂರ ಮಾಡ್ತಾ ಇದೆಯಲ್ಲ ನೀನು. ಉದ್ಧಾರ ಆಗಲ್ಲ ನೀನು, ಉದ್ಧಾರ ಆಗಲ್ಲ ಕಣೋ, ಉದ್ಧಾರ ಆಗಲ್ಲ. ಇವಳು ಇವಳು ಸರಿ ಇಲ್ಲ ಇವಳು. ಸುಮ್ಮನೆ ನಿಂತ ದುಡ್ಡೈತೆ ಆಸ್ತಿ ಐತೆ ಅಂತ ಹೇಳಿ ನೋಡ್ಕೊಂಡು ಬಂದಿರೋದು ಅಷ್ಟೇ. ಇಲ್ಲ ಹುಡಿ, ಒಳ್ಳೆಳಲ್ಲ ಇವಳು. ಹ್ಞೂ, ಒಳ್ಳೆಳಲ್ಲ ಎಲ್ಲ ಅವಂದು. ಹ್ಞೂ, ಅವ್ನು ಯಾವಂತಗನ ಗನ್ವ ಫೋನ ಮಾತಾಡ್ಕೊಂಡು ಫೋನ್ನಾಗೆ ಗನ್ವಾಗ ಇದ್ದಾಳೆ ಇವಳು. ನೀನು ಸುಮ್ಮನೆ ಗಂಡ ಅಂಬೋದು ಹೆಸ್ರಿಗೆ ಮಾತ್ರ.
ಅಮ್ಮ, ಹಂಗೆಲ್ಲ ತಿಳ್ಕೊಬೇಡ, ಚಿನ್ನಮ್ಮ ಒಳ್ಳೆಳು, ಸುಮ್ಮನೆ ಇರು.
ಮುಚ್ಚ ಬಾಯಿ. ಅವತ್ತು ಕಷ್ಟ ಅಂದಾಗ ನನ್ನ ನೋಡ್ಕೊಂಡವಳೆ, ನಿನ್ನ ನೋಡ್ಕೊಂಡವಳೆ. ಇವತ್ತು ಇವಳು ಬಿಟ್ರೆ ನಮ್ಗೆ ಯಾರೂ ಆಗಿಲ್ಲ. ಇವಳನ್ನ ಫಸ್ಟ್ ಒದ್ದೋಡ್ಸಲ್ಲೇ. ಹ್ಞೂ, ಎಲ್ಲ ಸೇರ್ಕೊಂಡಿರೋಳ್ನ ಬಂದು ಇವತ್ತು ಕರ್ಕೊಂಬಂದಿದ್ಯಲ್ಲ ಹೊಲ ಮನೆ ಭಾಗಕ್ಕೆ. ನಡಿ ಆಸಿಕೆ ಕರ್ಕೊಂಡು ನಡಿಯಲ್ಲ ಇವಳನ್ನ ಆಸಿಕೆ. ಬಾರೆ ಅಮ್ಮಣಿ, ಹೋಗಿ ಬಾರೆ, ಬಾರೆ ಅಮ್ಮಣಿ ಜಯಮ್ಮ.
ಹೋಗು ಯಾಕ, ಹೋಗು, ದೇವ್ರು ನಿನ್ ಕಾಪಾಡ್ಬಿಟ್ಟ ಬಿಡು. ಹ್ಞೂ, ಹೆಂಗ ಕಾಪಾಡ್ಬಿಟ್ಟ ನಿನ್ನಂತೂ. ಏನು ಅನ್ಕೊಂಡಿದ್ಯಾ? ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ. ಹ್ಞೂ, ನಾನು ಹೇಳಿಲ್ವೇ? ನಾನು ದೇವ್ರ ಇದೆ, ನಾಳೆ ಇಟ್ಟತ್ ನಾನು ನೋಡು ಅವಳಿಗೆ ಏನಾಗುತ್ತೆ ಅಂತ ನಾನು ಹೇಳಿಲ್ವೇ? ನನ್ನಂದಾರು ನನ್ನ ಕೊಟ್ಟು ಬಂದಾರು ಯಾರು ಉದ್ಧಾರ ಆಗಲ್ಲ. ಹ್ಞೂ, ನನ್ನ ಕೊಟ್ಟು ಬಂದಾರು ಯಾರು ಉದ್ಧಾರ ಆಗಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ಎಲ್ಲ ತಳ ಹತ್ತೋಗ್ತಾರೆ, ನನ್ನ ಕೊಟ್ಟು ಬಂದಾರು ಹಾಳಾಗೋಗ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಜಯಮ್ಮನ ಸಪೋರ್ಟಿಗೆ ಬಂದ್ಬಿಟ್ಲು ಗಿಣಿರಾಜರ ಅಮ್ಮ ಬೋತ್ ಅಜ್ಜಿ. ಅದಕ್ಕೇನೆ ಅವಳೇನೆ ನಿನ್ನ ಬಿಟ್ಟು ಬಿಡಲ್ಲ. ಹ್ಞೂ, ನೋಡ, ಇವಜ್ಜಿ ಸಪೋರ್ಟ್ ಮಾಡ್ತಿರೋದಕ್ಕೆ ಇವಜ್ಜಿ ಹೆಸ್ರಿಗೆ ಐತಲ್ಲ ಮನೆ, ನಡಿಯೋಕ್ಕಾಗಲ್ಲ. ಅವಳು ಒಳ್ಳಾಳಲ್ಲ ಅಂತೇಳಿ ಚಿನ್ನಮ್ಮನ ಬಂಡವಾಳ ಎಲ್ಲ ಬಯಲು ಮಾಡ್ಬಿಟ್ಲು. ಇವಜ್ಜಿ ಬಂದು ಆಸ್ತಿ ಮಾರ್ಕೊಂಡು ಹೋಗಕ್ಕಾಗಿ ಬಂದವಳೆ, ಅವಳು ಸರಿ ಇಲ್ಲ ಅಂತ ಹೇಳಿ. ಯಾರು ಸುಳ್ಳು ಯಾರು ನಿಜ ಅಮ್ಮಂಗೆ ಆಗ್ತೈತಿ. ನೋಡ್ತಾ ಇರ್ರಿ, ನಿನ್ನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.